ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ದ್ರೋಣಾಚಾರ್ಯರು ತನ್ನ ಸ್ನೇಹಿತ ದ್ರುಪದನ ಮೇಲೆ ಪ್ರತೀಕಾರ ತೀರಿಸಿಕೊಂಡ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಕೌರವ ಮತ್ತು ಪಾಂಡವರ ಶಿಕ್ಷಣವು ಸಂಪೂರ್ಣವಾದ ಮೇಲೆ ಈಗ ಅವರೆಲ್ಲ ಗುರುದಕ್ಷಿಣೆ ಅರ್ಪಿಸುವ ಸರದಿ ಬಂದಿತು. ಎಲ್ಲ ಶಿಷ್ಯರನ್ನು ಕಲೆ ಹಾಕಿ ದ್ರೋಣರು, ರಾಜಕುಮಾರರೇ, ನಿಮ್ಮ ಧನುರ್ವಿದ್ಯಾಭ್ಯಾಸ ಸಂಪೂರ್ಣವಾಗಿದೆ. ಈಗ ನೀವು ನನಗೆ ಗುರು ದಕ್ಷಿಣೆ ಕೊಡುವ ಸಮಯ ಬಂದಿದೆ. ನನಗೆ ಪ್ರಿಯವಾದ ಗುರುದಕ್ಷಿಣೆ ಕೊಡುವಿರಾ ಎಂದರು. ಶಿಷ್ಯರೆಲ್ಲರೂ ಏನು ಗುರು ದಕ್ಷಿಣೆ ಎಂದು ಯೋಚಿಸುತ್ತಿದ್ದಾಗ ದ್ರೋಣರು, ನೀವೆಲ್ಲ ಪಾಂಚಾಲದ ರಾಜ ದ್ರುಪದನನ್ನು ಯುದ್ಧದಲ್ಲಿ ಸೋಲಿಸಿ ಸೆರೆ ಹಿಡಿದು ತಂದು ನನಗೊಪ್ಪಿಸಬೇಕು. ಅದೇ ಶ್ರೇಷ್ಠವಾದ ಗುರುದಕ್ಷಿಣೆ ಎಂದರು. ಹಿಂದೆ ಸ್ನೇಹಿತನೆಂದು ಬಗೆದು ದ್ರೋಣರು ದ್ರುಪದನ ರಾಜಾಸ್ಥಾನಕ್ಕೆ ಹೋಗಿ ಅಪಮಾನ ಪಟ್ಟಿದ್ದಕ್ಕೆ ಪ್ರತೀಕಾರ ಇದಾಗಿತ್ತು. ಕೌರವ ಪಾಂಡವರೆಲ್ಲ ಸೇರಿ ಪಾಂಚಾಲ ದೇಶಕ್ಕೆ ಯುದ್ಧ ಮಾಡಲು ಹೊರಟರು. ದೊಡ್ಡ ಯುದ್ಧವನ್ನೇ ಸಾರಿದರು. ಮೊದಲು ದುರ್ಯೋಧನ ದ್ರುಪದನ ಮೇಲೆ ಹರಿಹಾಯ್ದ. ಘೋರ ಯುದ್ಧವೇ ಜರುಗಿತು. ಧರ್ಮರಾಯನಿಗೆ ಅರ್ಜುನ, ನೀವು ಯುದ್ಧಕ್ಕೆ ಬರಬೇಡಿ, ಗುರುಗಳ ಜತೆ ನೀವಿರಿ. ದುರ್ಯೋಧನಾದಿಗಳು ನಂತರ ಭೀಮ, ನಕುಲ, ಸಹದೇವರೊಡನೆ ನಮ್ಮ ಪರಾಕ್ರಮ ತೋರಿಸುತ್ತೇವೆ ಎಂದು ಹೇಳಿ ನಗರಕ್ಕೆ ಸ್ವಲ್ಪ ದೂರ ನಿಂತನು. ದ್ರುಪದ ತನ್ನ ಸೈನ್ಯ ಸಮೇತ ಕೌರವರನ್ನೆದುರಿಸಿ ಬಾಣಗಳ ಮಳೆಗರೆದು ಅವರ ಸೈನಿಕರನ್ನು ಸದೆಬಡೆದನು. ಈ ಆಘಾತವನ್ನು ತಾಳಲಾರದೆ ಕೌರವರು ಹಾಹಾಕಾರ ಮಾಡುತ್ತಾ ಪಾಂಡವರ ಸಮೀಪಕ್ಕೆ ಓಡಿದರು. ಇವರ ಆರ್ತನಾದದ ಓಟವನ್ನು ನೋಡಿ ಅರ್ಜುನ ಗುರು ದ್ರೋಣರಿಗೆ ನಮಸ್ಕರಿಸಿ ಭೀಮ, ನಕುಲ ಸಹದೇವರೊಡನೆ ರಣಾಂಗಣಕ್ಕೆ ಹೊರಟನು. ಮೊಸಳೆ ಸಮುದ್ರದಲ್ಲಿ ನುಗ್ಗುವಂತೆ ಗದಾಪಾಣಿ ಭೀಮಸೇನ ದ್ರುಪದನ ಸೇನಾ ಸಮೂಹದ ಮೇಲೆ ನುಗ್ಗಿದನು. ನೇರವಾಗಿ ಗಜಾರೋಹಿ ಸೈನ್ಯದ ಮೇಲೆ ದಾಳಿ ಮಾಡಿ ಗಜಗಳನ್ನು ನೆಲಕ್ಕೆ ಅಪ್ಪಳಿಸಿದನು. ಅರ್ಜುನ ತೀಕ್ಷ್ಣ ಬಾಣಗಳಿಂದ ಪಾಂಚಾಲ ಸೈನ್ಯವನ್ನು ಧ್ವಂಸ ಮಾಡುತ್ತಿದ್ದನು. ಅರ್ಜುನನು ತನ್ನ ರಥವನ್ನು ದ್ರುಪದನಿದ್ದಲ್ಲಿಗೆ ಓಡಿಸಿ ಪಾಂಚಾಲ ರಾಜನನ್ನು ಬಾಣಗಳಿಂದ ಮುಚ್ಚಿಬಿಟ್ಟನು. ಎರಡೂ ಪಕ್ಷಗಳ ಬಾಣ ಪ್ರಯೋಗದ ವೈಖರಿ ಪರಮಾದ್ಭುತವಾಗಿತ್ತು. ಅರ್ಜುನನ್ನು ಎದುರಿಸಲು ಪಾಂಚಾಲ ರಾಜನು ತನ್ನ ಸೇನಾ ನಾಯಕ ಸತ್ಯಜಿತುವಿನೊಡನೆ ಎದುರಾದನು. ಅರ್ಜುನ ದ್ರುಪದನ ಧನುಸ್ಸನ್ನು ಕತ್ತರಿಸಿದನು. ಮುಂದೆ ಕತ್ತಿ ಹಿಡಿದು ರಥದಿಂದ ಧುಮುಕಿ ದ್ರುಪದನ ರಥಕ್ಕೆ ಹಾರಿ ಅವನನ್ನು ಹಿಡಿದನು. ತಮ್ಮ ರಾಜ ಅರ್ಜುನನಿಗೆ ಬಂಧಿತನಾದದ್ದನ್ನು ನೋಡಿ ಪಾಂಚಾಲ ಸೈನ್ಯ ದಿಕ್ಕಾಪಾಲಾಗಿ ಓಡಿತು. ಅರ್ಜುನನು ಭೀಮಾದಿಗಳ ಮುಂದೆ, ಯುದ್ಧ ಮಾಡಿ ದ್ರುಪದನ ಪಟ್ಟಣವನ್ನು ಧ್ವಂಸ ಮಾಡಬೇಡಿ, ನಮಗೆ ಬೇಕಾದ ಗುರುದಕ್ಷಿಣಿ ನನ್ನ ವಶದಲ್ಲಿದೆ ಎಂದು ಹೇಳಿ ದ್ರುಪದನನ್ನು ದ್ರೋಣರಿದ್ದಲ್ಲಿಗೆ ಹಿಡಿದು ತಂದನು. ದ್ರುಪದನ ಹಿಂದಿನ ದರ್ಪ ನಾಶವಾಗಿತ್ತು. ದ್ರೋಣರು ಅವನನ್ನು ಕುರಿತು, ದ್ರುಪದ, ನಿನ್ನನ್ನು ಬಂಧಿಸಿ ನಿನ್ನ ರಾಜ್ಯ ಗೆದ್ದಿದ್ದೇನೆ. ಈಗ ನೀನು ಕೇವಲ ಒಂಟಿ ಮನುಷ್ಯ, ನಾನು ರಾಜ. ನಮ್ಮಿಬ್ಬರಲ್ಲಿ ಸಖ್ಯವೇ? ನೀನು ಪರಾಜಿತ. ಈಗ ಏನು ಮಾಡಬೇಕು ಹೇಳು ಎಂದನು. ನಿನ್ನ ಪ್ರಾಣವನ್ನು ನಾನು ತೆಗೆಯುವುದಿಲ್ಲ. ನಾವಿಬ್ಬರೂ ಆಶ್ರಮದಲ್ಲಿದ್ದಾಗ ಸ್ನೇಹಿತರು. ನೀನು ರಾಜನಾಗಿದ್ದಾಗ ನಾನು ಬಡವ. ನನಗೆ ಅಪಮಾನ ಮಾಡಿ ಕಳುಹಿಸಿದೆ. ನಿನ್ನ ಅಖಂಡ ರಾಜ್ಯ ಈಗ ನನ್ನದು. ಆದರೂ ನಾನು ನಿನ್ನ ಶತ್ರುವಲ್ಲ, ಸ್ನೇಹ ಹಸ್ತ ನೀಡುತ್ತೇನೆ. ಈ ಕಾರಣ ಅರ್ಧ ರಾಜ್ಯವನ್ನು ನಿನಗೆ ಕೊಟ್ಟು ನಿನ್ನನ್ನು ನನ್ನ ಸಮಾನನ್ನಾಗಿ ಮಾಡಿಕೊಳ್ಳುತ್ತೇನೆ.
ನಿನ್ನ ರಾಜ್ಯದ ದಕ್ಷಿಣ ತೀರ ಪ್ರದೇಶಕ್ಕೆ ನೀನು ರಾಜನಾಗು, ಉತ್ತರ ಪ್ರದೇಶಕ್ಕೆ ನಾನು ಅಧಿಪತಿಯಾಗುತ್ತೇನೆ. ಇದು ಉಚಿತವೆನಿಸಿದರೆ ನನ್ನನ್ನು ಮಿತ್ರನೆಂದು ಪರಿಗ್ರಹಿಸು ಎಂದು ದ್ರೋಣರು ಹೇಳಿದರು. ಈ ಮೈತ್ರಿ ಒಪ್ಪಂದಕ್ಕೆ ದ್ರುಪದನು ತನ್ನ ಒಪ್ಪಿಗೆ ಕೊಟ್ಟನು. ದ್ರೋಣರು ದ್ರುಪದನನ್ನು ಬಂಧನದಿಂದ ಬಿಡುಗಡೆ ಮಾಡಿಸಿದರು. ದ್ರುಪದನು ಗಂಗಾನದಿಯ ದಕ್ಷಿಣ ತೀರದ ರಾಜನಾದನು. ಆದರೂ ದ್ರುಪದನಿಗೆ ದ್ರೋಣರ ಮೇಲೆ ದ್ವೇಷ ಕರಗಲಿಲ್ಲ. ಅವರನ್ನು ಪರಾಜಯಗೊಳಿಸಲು ಸಾಧ್ಯವಾಗುವ ಒಬ್ಬ ಪುತ್ರನನ್ನು ಪಡೆಯಬೇಕೆಂದು ಯೋಚಿಸುತ್ತಿದ್ದನು. ಈ ಘಟನೆಯು ಮಹಾಭಾರತದ ಪ್ರಮುಖ ತಿರುವುಗಳಲ್ಲಿ ಒಂದಾಗಿದೆ. ಇಲ್ಲಿಂದಲೇ ಪಾಂಡವ ಕೌರವ ಯುದ್ಧದ ಬೆಳವಣಿಗೆಗಳು ಪ್ರಾರಂಭವಾಗುತ್ತವೆ. ಇಂತಹ ಘಟನಾಕ್ರಮಗಳು ಪುರಾತನ ಭಾರತದ ರಾಜಕೀಯದ ಮತ್ತು ಧರ್ಮದ ಆಳವಾದ ವರ್ಣನೆಗಳನ್ನು ನೀಡುತ್ತವೆ. ಮಹಾಭಾರತದ ಯಾವ ಕಥೆಯನ್ನು ನೀವು ಮುಂದೆ ಕೇಳಲು ಇಚ್ಛಿಸುವಿರೆಂದು ಕಾಮೆಂಟ್ ಮಾಡಿ ತಿಳಿಸಿ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.